ಅಕ್ಕ, ಬಾಗಿ ಯಾಕೆ ಬೈತಿದ್ಲಲ್ಲ? ಅಲ್ಲಕ್ಕ ನಿಂಗೆ ಯಾವಳ ಗುಡ್ಸಟಿ ಒಂದು ಫೋಟೋಕ್ಕೆ ಒಂದು ಹೂವಿಲ್ದಂಗೆ ಕಿತ್ಕೋಗಳಲ್ಲ. ಅಲ್ಲ ಕನಕ, ಅತ್ಕಂಗ ಬೈಯದವಳು ಬಾಣೆ ಮಗ ಮುದ್ದಿಸ್ತಾರ? ಇವತ್ತು ಹೂ ಕಿತ್ಕೊಯ್ತಾರೆ, ನಾಳೆ ಇನ್ನೊಂದು ಕಿತ್ಕೊಯ್ತಾರೆ. ಓ, ನೀನೆ ಸಾಕಮ್ಮ ಬಂದಿದ್ಲು ಅಂತ ಹೇಳಿಲ್ವ ನಾನು? ಏ, ಅವಳಿಗೆ ಕಿತ್ಕೊಟ್ಬಿಟ್ಟೆ ಕನಕ. ಥೂ, ನಿನ್ನ ಹೇಳದಲ್ವ ಮಗ, ನಿನ್ ಸೊಸೆ ಹಾಕೊಂಡು ಹೋಗುದ್ಲಕ್ಕಂತ ತಕೋ ನಿಂಗೆ. ಅಯ್ಯೋ ಹೋಗಕ್ಕ, ಅಯ್ಯೋ ಊದೇ ಹೆಚ್ಚಾಗ್ಬಿಟ್ಟಿತ್ತಂತೆ ಇವಳಿಗೆ. ಅಲ್ಲ, ಜೋಳದ ಕಡ್ಡಿ ಕಿತ್ಕೋದಾಗ ಬೈನಿಲ್ಲ ಇವಳು, ಇವಾಗ ಬರೀ ಏನು ದೇವ್ರ ಪಟ್ಟದ ಹೂಗ್ ಜಗಳಕ್ಕೆ ನಿಂತವಳಲ್ಲ. ಅಲ್ಲ ಕಣೆ ಮಗ, ಅವಳೇನೋ ಸುಮ್ಮನೆ ಇದ್ಲು, ನಾನೇ ಬೈ ಬೈ ಅಂತ ಬೈಸ್ಬಿಟ್ಟೆ ಕಣೆ ಮಗ. ಕಣೆ ನಿಂಗೆ ಅವತ್ತೇ ಒಂದು ಮಾತು ಹೇಳೋದಲ್ವ ನನಗೆ, ಸಾಕಮ್ಮ ಹೂ ಕುಯ್ಯಕ್ಕೆ ಬಂದಿದ್ಲು ಅಂತ, ಸುಮ್ಮನೆ ಬಂದಿದ್ಲು ಅಂದಲ್ಲ. ಅಯ್ಯ ತಾಕೋ, ಯಾವ್ದಳ್ಕ ನೀನು ಬೈಸ್ಕೊ, ಇನ್ನೂ ಚೆನ್ನಾಗಿ ಹೋಗುದ್ಲಕ್ಕಂತ ತೊಳೆದ್ಲಕ್ಕಂತ ನೀನು ಸೊಸೆ. ಆಳ್ಗೆರೆ ಮುಂಡೆ, ನಾನು ನಿನ್ಗಾದ್ರೂ ಹೇಳ್ಬೇಕಾಗಿತ್ತು ಕನಕ. ಅಯ್ಯೋ, ಸಾಕಿ ಗಿಕ್ಕಿ ಕೇಳಿಸ್ಕೊಂಡ್ರೆ ಏನು ಅನ್ಕೊಂಡಳು ಕಾಣೆ ಕನಕ. ಆ ಬಿಡ್ನೆ, ಕೇಳಿಸ್ಕೊಂಡ್ರೆ ಕೇಳಿಸ್ಕೊತಾಳೆ, ಬಂದ್ಮೇಲೆ ಬೇಕಾದ್ರೆ ಹೇಳದ. ಅಕ್ಕ, ಭಾಗ್ಯ ಇಲ್ಲ ಲೋಪಾರ ಮಂಡ್ಯಾರ, ನಿಮ್ಮ ಕೈಗೆ ಹಾವು ಕಚ್ಚ, ನಿಮ್ಮ ಕೈಗೆ ಚೇಳು ಕಚ್ಚ. ಅಯ್ಯೋ, ದೇವ್ರ ಪಟ್ಟಕ್ಕೊಂದು ಹೂವೆಲ್ದಾಗ ಮಾಡ್ಬಿಟ್ರಲ್ಲ ಇವತ್ತು. ಥು, ನಮ್ಮ ಅತ್ತೆ ಮನೆ ಬುಡ್ಕಿಟ್ಟಳ ನನ್ನ. ಅಯ್ಯೋ ಭಾಗ್ಯ, ಬಾ ಮಗಿಲಿ, ಬಾ ಮಗಿಲಿ. ಅಯ್ಯೋ, ನಂಗೆ ನಗನೂ ಬತ್ತೈತೆ. ನಿಮ್ಮ ಅತ್ತೆ ಮಾಡಿರೋ ಎಡ್ವಡ್ಕೆ ಮಗ, ಸುಮ್ಮನೆ ಬೈದಕನ್ ಮಗ. ಕತೆ ಯಾಕೆ ಅತ್ತೆ ಏನು ಮಾಡ್ತು? ಅಲ್ಲಕನ್ ಮಗ, ನಿಮ್ಮ ಅತ್ತೆನೇ ಅಂತೆ ಹೂ ಕಿತ್ಕೊಟ್ಟವಳು. ಅಲ್ಲ ಕಣತೆ, ಅವಳಿಗೆ ಯಾಕೆ ಕಿತ್ಕೊಟ್ರಿ? ಯಾರು ಕೊಟ್ರುವೆ ಅವಳು ಕೊಡಬಾರ್ದು. ಅವಳು ಹೆಂಗ್ ಜಗಳಕ್ಕೆ ಬಂದಿದ್ಲು ಗೊತ್ತಾವತ್ ನನಗೆ. ಅಲ್ಲಕನ್ ಭಾಗ್ಯ, ಹೂ ಬೇಕು ಅಂತ ಕೇಳಿದ್ರೆ ಹಳ್ಳಿ ನಿಂತವೆ, ಹೆಂಗ್ ಕಿತ್ಕೋಗ್ಬೇಡ ನಾನೇ, ನಂಗೇನು ಗೊತ್ತು ನೀವು ಜಗಳಾಡಿದಿರಿ ಅಂತ, ಅದಕ್ಕೆ ಕಿತ್ಕೋಗೋ ಅಂದೆ. ನೀವು ಇದ್ದಿದ್ದಿಲ್ಲ, ರಾಧಾರೂರ್ಗೆ ಹೋಗಿದ್ರಿ, ಹೆಂಗ್ ಜಗಳಕ್ಕೆ ಬಂದಿದ್ಲು ಗೊತ್ತಾ? ಕೇಳಿಬೇಕಾ ದೊಡ್ಡತಿಯ? ಅಯ್ಯೋ, ನೀನು ಹೇಳ್ಬೇಕಲ್ವಾ ಒಂದು ಜಗಳ ಆಡ್ದು ಅಂತ? ನೋಡು ಮಳ್ಳಿ ಹೆಂಗಿದ್ದಿ, ಒಂದು ಮಾತು ಹೇಳಿದ್ಯಾ ನನಗೆ? ಅದೇನು ದೊಡ್ಡ ವಿಷಯ ಅಂತ ಏನು ಹೇಳಿಲ್ಲ ಕಂತೆ. ಇನ್ನೊಂದ್ಸಲ ಅವಳಿಗೆ ಏನು ಕೊಡಬೇಡಿ, ಅವಮ್ಮ ಬರ್ಲಿ ಮನೆ ಬಾಗ್ಲಿಗೆ, ಮಾಡ್ತೀನಿ ಅವಳಿಗೆ. ಹೆಂಗ್ ಹೆಂಗ್ ಬೈದ್ಲು ಗೊತ್ತಾ ನನ್ನ ಅವತ್ತು? ಮಗ, ಬಗ್ಗೆ ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೊಬೇಡ ಕಣವ. ಹೇಳ್ರತೆ, ಯಾಕೆ ಬೇಜಾರು ಮಾಡ್ಕೊಳ್ಳೋಣ ಹೇಳಿ. ಅಲ್ಲ ಕಣ್ ಮಗ, ರೋಡಲ್ಲಿ ಎಮ್ಮೆ ತನ ಹೋಗ್ದ ನೀನು ಏನು ಹೋಯ್ತವೆ, ಹಂಗೆ ಜಗಳಕ್ಕೆ ಹೋಗ್ಬೇಡ ಕಣವ, ಯಾರ ಜೊತೆನುವೆ ನಮ್ಮದೇ ತಪ್ಪಾಯ್ತದೆ. ರೋಡು ನಮ್ದ ಅಂತ ಕೇಳ್ತಾರೆ, ಹಾಗೆ ಏನು ಮಾತಾಡೋದು ನಾವು? ಕಣ್ಲೆ ಭಾಗ್ಯ, ರೋಡಲ್ಲಿ ಕಸ ಬಿದ್ದದೆ ಅಂತ ಜಗಳಕ್ಕೆ ಹೋದಾರ, ಒಪ್ಸಿದ್ಲೋಳು ನನಗೆ ಸಾಕಿ, ನೀನೇನು ಹೇಳಿಲ್ವಲ್ಲ ಅಂತ ನಾನು ಸುಮ್ಮನಾದೆ. ಬುಟ್ಟಾಕು ಅದೆಲ್ಲ ನೀವಾಗ. ಅಲ್ಲ ಕಣತೆ, ಹೇಳ್ಬೋದಾಗಿತ್ತು ಒಂದು ಮಾತಾ. ನನ್ನ ಅಮ್ಮನೇನು ಬೈದಿದ್ದಿಲ್ಲ, ಏನೋ ಅಮ್ಮ ನನ್ನೇ ಬೈತಾಳೆ ಅಂತ ಬಂದ್ಬಿಟ್ಲು ಕಣತೆ. ಆಗ ನಾನೇನು ಮಾಡನೆ, ಹೋದೆ ನಾನು ಜಗಳಕ್ಕೆ. ಓ ಮಗ, ಈಗ ಅದೆಲ್ಲ ಬಿಟ್ಟಾಕು, ಅದೇನು ಕೆಲಸ ಐತೆ ನೋಡೋಗು, ನಾವು ಒಂಚೂರು ಹೊಲ್ತಕ್ಕೆ ಹೋಗ್ಬಿಟ್ಟು ಬರ್ತೀವಿ. ಸರಿ ಕಣತೆ, ಸರಿ, ಅದೇನು ನೋಡೋಗಿ, ನಾನು ಒಂಚೂರು ಅಡುಗೆ ಮನೆ ಕ್ಲೀನ್ ಮಾಡ್ಕೊತೀನಿ.